ಕಲಘಟಗಿ ಮಳೆಯ ಗಾಳಿ ನೋಡದೆ ಕಾಯ್ದು ಕುಳಿತ ಬಿಜೆಪಿ ಕಾರ್ಯಕರ್ತರು ಮತ್ತು ಮತದಾರರು. ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕು ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾದ ಪ್ರಹ್ಲಾದ್ ಜೋಶಿ ಅವರು ಗಳಗಿ ಹುಲಕಪ್ಪ ಜಿಲ್ಲಾ ವ್ಯಾಪ್ತಿಯಲ್ಲಿ ಬರುವ ದುಮ್ಮವಾಡ ಗ್ರಾಮದಲ್ಲಿ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ಪ್ರದೀಪ್ ಶೆಟ್ಟರ್, ನಾಗರಾಜ್ ಚಬ್ಬಿ ಹಾಗೂ ಧಾರವಾಡ ಜಿಲ್ಲಾ ಅಧ್ಯಕ್ಷ ನಿಂಗಪ್ಪ ಸುತ್ತಗಟ್ಟಿ ಅವರು ಮಾತನಾಡಿದರು. ಪ್ರದೀಪ್ ಶೆಟ್ಟರ್ ಅವರು ಎಲೆಕ್ಷನ್ ಮುಗಿದ ನಂತರ ಕರ್ನಾಟಕ ರಾಜ್ಯ ಸರ್ಕಾರ ಬಿಜೆಪಿಯನ್ನಾಗಿ ಮಾಡುತ್ತೇವೆ ಎಂದರು. ನಾಗರಾಜ್ ಚಬ್ಬಿ ಅವರು ಸಂತೋಷ್ ಎಸ್ ಲಾಡ್ ಅವರು ಸುಳ್ಳು ಹೇಳಿಕೆ ನೀಡುತ್ತಿದ್ದಾರೆ. ಬಿಜೆಪಿ ಮಾಡಿರುವ ಸಹಾಯವನ್ನು ತೆಗೆದುಕೊಂಡು ಐದು ಗ್ಯಾರಂಟಿ ನೀಡುತ್ತಿರುವ ಈ ಕಾಂಗ್ರೆಸ್ ಸರ್ಕಾರ ಕಿತ್ತು ಎಸೆಯಬೇಕೆಂದರು. ಅದೇ ರೀತಿ ಪ್ರಹ್ಲಾದ್ ಜೋಶಿ ಅವರು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಎಂದು ಘೋಷಣೆ ಹಾಕುತ್ತಾ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಆರಿಸಿ ಬಂದರೆ ನಮ್ಮ ರಾಷ್ಟ್ರ ಮೂರನೇ ಸ್ಥಾನಕ್ಕೆ ಬರುತ್ತದೆ ಎಂದು ಮಾತನಾಡಿದರು. ಕಲಘಟಗಿ ತಾಲೂಕಿನ ತಬಕದ ಹೊನ್ನಳ್ಳಿ ಗ್ರಾಮದಲ್ಲಿ ಶನಿವಾರ ಬಿಜೆಪಿ ವತಿಯಿಂದ ಆಯೋಜಿಸಿದ್ದ ಪ್ರಚಾರ ಸಭೆಯಲ್ಲಿ ಪ್ರಹ್ಲಾದ್ ಜೋಶಿ ಮಾತನಾಡಿದರು. ಪ್ರದೀಪ್ ಶೆಟ್ಟರ್, ನಾಗರಾಜ್ ಚಬ್ಬಿ, ಈರಣ್ಣ ಜಡಿ, ಸಿ ಎಫ್ ಪಾಟೀಲ್, ಶಶಿಧರ ನಿಂಬಣ್ಣವರು, ಬಸವರಾಜ್ ಶೆರ್ವಾಡ್, ಬಸವರಾಜ್ ಕರಡಿಕೊಪ್ಪ, ಐಸಿ ಗೋಕುಲ್, ಮಹಾಂತೇಶ್ ಹೆಂಬ್ಲಿ, ಮಹಾಂತೇಶ್ ತಹಶೀಲ್ದಾರ್, ಮುದ್ಕಪ್ಪ ದಾಸ್ತಿಕೊಪ್ಪ, ಸುರೇಶ್ ಶೀಲವಂತರ್, ಬಿಜೆಪಿ ಪದಾಧಿಕಾರಿಗಳು, ಬಿಜೆಪಿಯ ಕಾರ್ಯಕರ್ತರು, ಅಭಿಮಾನಿಗಳು ಇದ್ದರು. ವರದಿ Basavaraj Hubballi, news forty three India, Kalghatgi.
ಹತ್ತು ಮಿನಿಟ್ ಹತ್ತು ಮಿನಿಟ್ ಅಂತ ಕೂಡಿಸ್ಕೊಂಡು ಆದ್ರೆ ಮಳಿ ನಿಂತ ಅಲ್ಲಿಯೂ ಬಹಳ ದೊಡ್ಡ ಸಭೆ ಆತ. ಇಲ್ಲಿಯೂ ಇಷ್ಟು ದೊಡ್ಡ ಪ್ರಮಾಣದಾಗ ಇಂಥ ಮಳೆಯಾಗಿ ಸೇರಿರಿ ಅಂತಂದ್ರ ಈ ಜಿಲ್ಲಾ ಪಂಚಾಯಿತಿ ಮತ್ತು ಈ ಊರಿನಿಂದ ನೀವು ಪ್ರಚಂಡವಾದಂತ ಆಶೀರ್ವಾದವನ್ನ ಮಾಡ್ತೀರಿ ಅನ್ನುವಂಥ ನಂಬಿಕೆ ನನಗಿದೆ. ಹೋದ ಸರ್ತೆ ಒಂಬತ್ತು ಸಾವಿರ ಇತ್ತ, ಈ ಸರ್ತೆ ಎಷ್ಟು ಮಾಡ್ತೀರಾ? ಈಗ ನೋಡ್ರಿ, ಮೋದಿಯವರ ಮೂರನೇ ಅವಧಿಗೆ ಕನಿಷ್ಠ ಡಬಲ್ ಆಗ್ಬೇಕು ಅನ್ನುವಂಥ ವಿನಂತಿಯನ್ನ ನಾನು ಮಾಡಲಿಕ್ಕೆ ಬಂದಿದ್ದೇನೆ. ಇಲ್ಲಿ ಬೇರೆ ಕಂಪನಿಗಳ, ಪ್ರೈವೇಟ್ ಕಂಪನಿಗಳಿಗೆ ವಿನಂತಿಯನ್ನ ಮಾಡಿ ನಿಮ್ಮ ಊರಲ್ಲಿ ನಾನು ಟ್ರೈನಿಂಗ್ ಅನ್ನ, ಹೊಲಿಗೆ ಟ್ರೈನಿಂಗ್ ಅನ್ನ ಕೊಟ್ಟು ಎಲ್ಲಾ ಹೆಣ್ಮಕ್ಳಿಗೆ ರಾಟಿನೂ ಕೊಡಿಸಿನಿ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಈ ಕಡೆ ಹಿಂಸರಿ ನೀವು ಸ್ವಲ್ಪ. ಆದ್ದರಿಂದ ಸ್ವಲ್ಪ ಹಿಂಸರಿ, ಪೂರ ಹಿಂಸರಿಲ್ಲ ಒಂದ್ ಸ್ವಲ್ಪ. ಹಾ, ಆದ್ದರಿಂದ ಅದರ ಜೊತೆಗೆ ಸಾಲಿಗೆ ಬಣ್ಣ ಕೊಟ್ಟೈತಿಲ್ಲ, ಸಾಲಿ ಸ್ಕೂಲ್ ರೂಮ್ ಕಟ್ಸಿವಿಲ್ಲ, ಬೆಂಚ್ ಕೊಟ್ಟಿವಿ. ಇದು ಯಾವುದು ಸರ್ಕಾರ ದುಡ್ಡ ಏ ಹಚ್ಚಬೇಡಪ್ಪ, ಈಗ ತಿಳಿಬೇಕಲ್ಲ ಎಲ್ಲರೇ ಒಂದ್ ಸ್ವಲ್ಪ ಬೆಂಚ್ ಕೊಟ್ಟಿವಿ. ಯಾವುದೇ ಮಗು ನಿಮಗೆ ತೊಂದರೆ ಆದ್ರೂ ಮಳಿ ಬಂದದಕ್ಕೆ ಬಹಳ ಸಂತೋಷ ಪಟ್ಟು ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಮಾಡೋಣ. ಮಳಿ ಜೋರಾಗ್ತಾ ಇದೆ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ. ಭಾರತ್ ಮಾತಾ ಕಿ ಜೋರಾಗಿ ಭಾರತ್ ಮಾತಾ ಕಿ ಜೈ ಹೇಳ್ರಿ ಅಂದ್ರೆ ಹದಿನೆಂಟು ಸಾವಿರ ಲೀಡ್ ಆಕತ್ತೆ, ನನಗೆ ವಿಶ್ವಾಸ ಬರ್ತೈತಿ. ಬೋಲೋ ಭಾರತ್ ಮಾತಾ ಕಿ ಜೈ. ಮೇಲ್ ಮಾಡ್ರಿ, ಭಾರತ್ ಮಾತಾ ಕಿ ಜೈ ಶ್ರೀ.
ಸರ್, ಇದೊಂದು ರಿಕ್ವೆಸ್ಟ್ ಇದೆ. ಹದಿನೈದನೇ ತಾರೀಕು ದಯಮಾಡಿ ಒಂದೇ ಸೆಕೆಂಡ್ ಕೇಳ್ರಿ. ಹದಿನೈದನೇ ತಾರೀಕು ನಾನು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೇನೆ, ಬೆಳಿಗ್ಗೆ ಹತ್ತು ಗಂಟೆಗೆ ಸೋಮವಾರ. ದಯವಿಟ್ಟು ಎಲ್ಲರೂ ಸಹಿತ ತಾವು ಶಿವಾಜಿ ಮೂರ್ತಿ ವಯಲದ ಅಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ಬರಬೇಕು ಅನ್ನುವಂತ ವಿನಂತಿಯನ್ನ ನಾ ಮಾಡ್ತೇನೆ. ತಮ್ಮೆಲ್ಲರಿಗೂ ನಮಸ್ಕಾರ. ಎಲ್ಲಾ ಕಾರ್ಯಕರ್ತರಿಗೆ ಇಷ್ಟೊಂದು ಕಷ್ಟಪಟ್ಟು ಮಾಡಿದ್ದಕ್ಕೆ ನಮಸ್ಕಾರ.
ನೀ ಮಾತಾಡಂತ ಹೇಳ್ಯಾರ. ಹಿಂಗಾಗಿ ಅವರು ಕಂಡು ಕಂಡಲ್ಲೇ ಎಲ್ಲಿ ಹೋಗ್ತಾರಲ್ಲ, ಯಾವ ಹಳ್ಳಿ ಹೋಗ್ತಾರೆ, ಇರ್ಲಾರ್ದ ಸರ್ಲಾರ್ದ ಎಲ್ಲ ತಂತಂದು ಹೇಳೋ ಹೇಳೋ ವಿಚಾರ ಮಾಡ್ತಾರೆ. ಅದರಿಂದ ಎಷ್ಟು ಸಾಲಿ ಕಟ್ತೀರಿ, ಎಷ್ಟು ಕಾಲೇಜ್ ಕಟ್ತೀರಿ, ಏನು ದವಾಖಾನೆ ಕಟ್ತೀರಿ ಅಂತೇಳಿ ಏನು ಕೆಲಸ ಮಾಡ್ಲಾರ್ದ ಬರೀ ಬೊಗಳೆ ಬಿಟ್ಕೊಂಡು ಆಟಾಡಕತ್ತಾರ. ಅದರಿಂದ ನಾನು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊತೀನಿ. ಈಗಾಗಲೇ ಮಳೆ ಬರೋ ಲಕ್ಷಣ ಆಗಿರೋದ್ರಿಂದ ಇವತ್ತು ಪ್ರಹ್ಲಾದ್ ಜೋಶಿ ಸಾಹೇಬರ ಮಾತನ್ನು ನಮಗೆ ಕೇಳೋದು ಬಹಳ ಅವಶ್ಯಕತೆ ಇರೋದ್ರಿಂದ ನಾನು ಅವರಿಗೆ ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟು ಇವತ್ತು ಮತ್ತೊಮ್ಮೆ ನಿಮ್ಮ ನಿಮ್ಮೆಲ್ಲರಿಗೂ ಇಲ್ಲಿ ಕುಂತಂತ ಎಲ್ಲ ತಾಯಂದರಿಗೆ, ಅಣ್ಣ ತಮ್ಮಂದರಿಗೆ, ಬಂಧುಗಳಿಗೆ ನಾನು ಮತ್ತೊಮ್ಮೆ ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್. ಯಾವತ್ತು
ಸಂಸದರು, ಕೇಂದ್ರ ಸಚಿವರಾದಂಥ ಮಾನ್ಯ ಪ್ರಹ್ಲಾದ್ ಜೋಶಿ ಸರ್ ಅವರೇ, ನಮ್ಮೆಲ್ಲರ ಈ ಭಾಗದ ನಾಯಕರಾದಂಥ ಶ್ರೀ ಶಶಿ ನಿಂಬಣ್ಣವರೇ, ಇನ್ನೊಬ್ಬ ನನ್ನ ಆತ್ಮೀಯ ಮಿತ್ರರು ವಿಧಾನ ಪರಿಷತ್ನ ಮಾಜಿ ಸದಸ್ಯರಾದ ನಾಗರಾಜ್ ಚಬ್ಬಿ ಅವರೇ, ಈರಣ್ಣ ಅವರೇ. ಆದ್ದರಿಂದ ನಾನು ಕೇಳ್ಬೋದು, ಇವತ್ತು ಮಾನ್ಯ ಪ್ರಧಾನಮಂತ್ರಿಗಳಾದ ಮೋದಿಜಿಯವರು ಇಡೀ ಜಗತ್ತಿನಲ್ಲಿ ಇವತ್ತು ನಮ್ಮ ರಾಷ್ಟ್ರವನ್ನ ಹತ್ತು ಹನ್ನೊಂದನೇ ಸ್ಥಾನಕ್ಕಿದ್ದ ನಮ್ಮ ದೇಶವನ್ನ ಇವತ್ತು ಇಡೀ
ಪ್ರಧಾನಮಂತ್ರಿಗಳು ಮೋದಿ ಮೂರನೇ ಬಾರಿ ಆದ್ರಂದ್ರ ಈ ರಾಷ್ಟ್ರದಲ್ಲಿ ಅವರು ಎರಡನೇ ಸ್ಥಾನಕ್ಕೂ ಒಂದನೇ ಸ್ಥಾನಕ್ಕೆ ಬಂದ್ ಬರ್ತಾರ ಅಂತ.
ತೋರ್ಸ್ಕೊಳ್ಳಿಕ್ಕೆ ಸಾವಿರಾರು ರೂಪಾಯಿಯನ್ನ ಖರ್ಚು ಮಾಡ್ತಕ್ಕಂಥ ತಮ್ಮಂತವರಿಗೆ ಏನೋ ಹಂತಿಂತ ಭಾಗ್ಯವನ್ನ ಕೊಡ್ತೇವೆ ಅಂತ ಹೇಳಿ ತಮ್ಮ ಹತ್ರ ಬರತ್ತಾರ. ಬಾಜುಕ ಪ್ರತಿದಿನ ನೋಡ್ತಕ್ಕಂಥವ್ರು ಯಾರು ಅಂದ್ರ ನಮ್ಮ ಭಾಗದ ಲೋಕಸಭಾ ಸದಸ್ಯರು. ಅಂತಹ ಲೋಕಸಭಾ ಸದಸ್ಯರು ನಮ್ಮ ಧಾರವಾಡ ಜಿಲ್ಲೆಯಿಂದ ನಿಮ್ಮ ಹೋಟ್ಲಿಂದ ಪ್ರತಿಷ್ಠಿಗ ಅಂತಹ ವ್ಯಕ್ತಿ ನೀವು ಇಲ್ಲೇ ಎಡಕ ಬಲಕ ಅಡ್ಡಾಡ್ಬೇಕಾದ್ರ, ನಿಮ್ಮ ಹೆಸರು ಕೊಂಡು ಒದರ್ಬೇಕಾದ್ರ ಅನೇಕ ಮಂದಿ ಸತ್ತಲ್ಲಿ ಹೋಗಿರ್ತೀರಿ, ಲಗ್ನಕ್ಕೆ ಹೋಗಿರ್ತೀರಿ, ಕಾರ್ಯಕರ್ತಕ್ಕೆ ಹೋಗಿರ್ತೀರಿ. ಎಡಕ ಬಲಕ ಇರ್ಕೊಂಬಂದು ನಿಮ್ಮ ಪ್ರತಿಷ್ಠೆಗಾಗಿ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿ ಖರ್ಚು ಮಾಡ್ರಿ. ಅಂತಹ ಬೆಳೆದಂತ ವ್ಯಕ್ತಿ, ನಾವು ಓಟ್ ಹಾಕ್ತಕ್ಕಂಥ ವ್ಯಕ್ತಿ ಎಲ್ಲಿ ಬೆಳೆದಾನ? ಅಂತಾರಾಷ್ಟ್ರೀಯ ನಾಯಕನಾದಂತಹ ನರೇಂದ್ರ ಮೋದಿ ಅವರ ಎಡಗೈ ಬಲ್ಲೆ.